ಎಲ್ಲ ಬಂದು ನೋಡ್ಬೇಕು. ಯಾರು ಯಾರು ಇಲ್ಲ, ಒಳ್ಳೆ ಚೆನ್ನಾಗಿದೆ ಮೂವಿ, ಖಂಡಿತ ನೋಡ್ತೀವಿ. ನಮ್ಮ ಬಾಸು ಡಿ ಬಾಸ್ ಏನ್ ಹೇಳೋರೋ ಅವ್ರನ್ನ ಬೆಳೆಸ್ತೀವಿ, ಬೆಳೆಸೇ ಬೆಳೆಸ್ತೀವಿ. ನಮ್ಮ boss fans, D boss fans. ಯಾರು ಏನು ನೋಡ್ಬೇಡ್ರಿ ಯಾರನ್ನು ಅಂತ ಹೇಳಿಲ್ಲ. ಎಲ್ಲರಿಗೂ ಒಂದೊಂದು ಅವಕಾಶ ಕೊಡ್ಬೇಕು. ಇವ್ರು ತಿರ್ಗಾ ಬೆಳಿಬೇಕು ಸರ್ ಇವರೆಲ್ಲ.
ಸ್ಟೋರಿ ಎಲ್ಲ ಹೇಗಿತ್ತು ಬ್ರೋ?
ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಅಪ್ಪನ ಕ್ಯಾರೆಕ್ಟರ್ ಮಾಡಿರೋದೇ ಆಗ್ಲಿ, ಹೀರೋ ಆಕ್ಟಿಂಗ್ ಮಾಡಿರೋ ಹೀರೋಯಿನ್, ಒಂದು ನ್ಯಾಚುರಲಿಟಿ, ನ್ಯಾಚುರಲ್ ನ್ಯಾಚುರಲ್ ಇದೆ. ತುಂಬಾ ಚೆನ್ನಾಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಸೂಪರ್ ಆಗಿದೆ. ಚೆನ್ನಾಗಿದೆ ಸರ್ ಮೂವಿ. ಜೈ ಡಿ ಬಾಸ್.
Thank you bro. ಹೇಗಿತ್ತು ಬ್ರೋ ಸಿನಿಮಾ? ಹೇಗಿತ್ತು ಬ್ರೋ? ಸಿನಿಮಾ ಹೇಗಿತ್ತು? ಸ್ಟೋರಿ
ಚೆನ್ನಾಗಿದೆ.
ದಿವ್ಯಾಕ್ ಒಂದ್ ಸ್ಮೈಲ್ ಸೂಪರ್. ಮತ್ತೆ ಪ್ರೀತಿಸ್ತಾರ ಹೆಂಗಿರ್ಬೇಕು, ಪ್ರೀತಿ ಪ್ರೀತಿ ಮಾಡಿದ್ಮೇಲೆ ಏನ್ ಮಾಡ್ಬೇಕು ಅಂತ ಕ್ಲಿಯರ್ ಆಗಿ ಮೆಸೇಜ್ ಕೊಟ್ಟಾರ.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ಬಂದು ನೋಡಿ. ಸೂಪರ್.
ಸೂಪರ್ ಸೂಪರ್.
ತುಂಬಾ ಎಮೋಷನಲ್ ಆಗಿದೆ, ಚೆನ್ನಾಗಿದೆ.
ಹೆಂಗಿದೆ ಹೆಂಗಿದೆ ಹೇಳ್ರಿ ಹೇಳ್ರಿ.
ನೆಕ್ಸ್ಟ್ ಲೆವೆಲ್. ನಮಗೆ ಒಂಥರ ನಾವು ಎಲ್ಲ ನಿಜನ ಗುರು ಅಂತ ಅನಿಸ್ತಾ ಇತ್ತು. ಅದು ರೆಪ್ಲಿಕೇಟ್ ಆಗಿ ನಾವೇನು ಅನ್ಕೊಂಡಿದೀವಿ, ತುಂಬಾ ಸಖತ್ತಾಗಿ ಇಷ್ಟ ಆಗುತ್ತೆ ನಮ್ಮ ಕನ್ನಡ ಪ್ರೇಕ್ಷಕರಿಗೆ, ಕನ್ನಡ ಪ್ರೇಕ್ಷಕರಿಗೆಲ್ಲ ಅನ್ನೋದು ತುಂಬಾ ತುಂಬಾ ಖುಷಿ ಕೊಡ್ತಾ ಇದೆ ಸರ್.
ಅಣ್ಣ, ಕ್ಯಾಮ್ರಾ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ತುಂಬಾನೇ ಅಂದ್ರೆ ಲೈಕ್ ಈ ರೆಸ್ಪಾನ್ಸ್ ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದೀವಿ ಅದಕ್ಕಿಂತ ಜಾಸ್ತಿ ಬಂದಿದೆ sir response. So we are very happy.
Duniya Vijay sir ಹೇಳ್ತಾ ಇದ್ರು, ಎಸ್ಪೆಷಲಿ ಕಾಲೇಜ್ ಹುಡುಗರಿಗೆ ಈ ಸಿನಿಮಾನ ತೋರಿಸಿ ಕನೆಕ್ಟ್ ಆಗುತ್ತೆ ಅಂತ. ಸೊ ಇವತ್ತು ಅದೇ ಆಗಿದೆ.
ಹೌದು ಹೌದು
ಎಲ್ಲರೂ ಕೂಡ ಕಾಲೇಜ್ ಸ್ಟೂಡೆಂಟ್ಸ್ ಬಂದು ನೋಡಿದ್ರು.
ಹೌದು.
ಸೊ ಅವ್ರ ಕಡೆಯಿಂದ ಸಿಕ್ಕಿದಂತ ರೆಸ್ಪಾನ್ಸ್.
ಹೀರೋ.
ಅಲ್ಲೇ ಅಳ್ತಿದ್ದಾರೆ.
ವೈರಣ ವೈರ್ ಕತ್ತಿ ಹಿಡ್ಕೋತೈತೆ.
ಅಂದ್ರೆ ನಾವೆಲ್ಲ ಫೀಲ್ ಆಗ್ತಿದ್ರೆ, ನಾವೆಲ್ಲ ಅಳ್ತಿದ್ರೆ, ಅವರು ಅಳ್ತಿದ್ದಾರೆ. ಫಸ್ಟ್ ಟೈಮರ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ.
ಅಮೇಸಿಂಗ್, ಅಮೇಸಿಂಗ್ ರೆಸ್ಪಾನ್ಸ್ ಇದೆ. ಹ್ಯಾಪಿ. ಅದರಲ್ಲೂ ಏನೋ ನಮ್ಮ ವಿಜಯ್ ಸರ್ ಹೇಳೋದು.
ಆಯ್ತು ಒಂದು. ಆಮೇಲೆ ನಾನು ತೆಲುಗುನಲ್ಲಿ ಎರಡು ಸರ್ತಿ ನೋಡಿದ್ದೆ ಸಿನಿಮಾ. ಬಟ್ ಈ ಕನ್ನಡ ಸಿನಿಮಾ ನೋಡಿದ್ಮೇಲೆ ಕ್ಲೈಮ್ಯಾಕ್ಸ್ ನೋಡಿ ನನಗೆ ಒಂಥರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಒಬ್ಬ ಕ್ರೂರಿ ತನ್ಗಿಷ್ಟ ಇಲ್ದವರು ನಮ್ಮ ಮದುವೆ ಆಗೋಕೆ ಮಗಳಿಗೆ ಅಷ್ಟು ಕ್ರೂರವಾಗಿ ನಡ್ಕೋತಾನಂತ ನನಗೆ ನಿಜವಾಗ್ಲೂ ಕಣ್ಣೀರು ಬರ್ತಾ ಇದೆ.